ಸಂಗೊಳ್ಳಿ ರಾಯಣ್ಣನಿಗೆ, ಭಕ್ತ ಕನಕದಾಸರಿಗೆ, ಕಾಳಿದಾಸರಿಗೆ, ಅಹಲ್ಯಾಬಾಯಿಗೆ, ಕುರುಬ ಸಮಾಜಕ್ಕೆ. ಇವತ್ತಿನ ಈ ST ಹೋರಾಟದ ಸಭೆಗೆ ಆಗಮಿಸಿದ ಹಿರಿಯರಾದಂಥ TV Belagavi ಅವರೇ, ಜಯನಗರ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಸೋಮಶೇಖರ್ ಅವರೇ, ನಮ್ಮ ಕಲಘಟಗಿ ತಾಲೂಕಿನ ವಕೀಲರ ಯೂನಿಯನ್ನಿನ ಮೂರನೇ ಸಾರಿಗೆ ತಾಲೂಕಾ ಅಧ್ಯಕ್ಷರಾದಂಥ ಅಣ್ಣಪ್ಪ ಓಲೇಕರ್ ಅವರೇ, ಚಿತ್ರದುರ್ಗದಿಂದ ಬಂದಂತ ನಮ್ಮ ಶಿವರಾಜ್ ಕುಮಾರ್ ಅವರೇ, ಬೆಳಗಾವಿಯಿಂದ ಬಂದಂತ ನನ್ನ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂತ ಸಂತೋಷ್ ಪೂಜಾರಿ ಅವರೇ, ಬಾಗಲಕೋಟೆಯಿಂದ ಆಗಮಿಸಿದ ಚಂದ್ರು ಸನ್ನಿ ಅವರೇ, ಕಲಬುರಗಿಯಿಂದ ಬಂದಂತ ಅಪ್ಪು ಅವರೇ, ನಮ್ಮ ರಾಯಚೂರು ಜಿಲ್ಲೆಯಿಂದ ಆಗಮಿಸಿದ್ದ ನಮ್ಮ ಪರಮೇಶ್ ಗೋರ್ ಅವರೇ, ಅಮ್ಮಣ್ಣ ಅವರೇ, ಹೊಸಪೇಟೆಯಿಂದ ಆಗಮಿಸಿದ ಸಹೋದರ ವೀರೇಶ್ ಅವರೇ, ಮತ್ತೆ ಇಲ್ಲಿ ಕಲಬುರಗಿ ಮತ್ತೆ ಯಾದಗಿರಿಯಿಂದ ಆಗಮಿಸಿದ ಮಾಡು ಮತ್ತು ಮಲ್ಲಣ್ಣವರೇ, ನಮ್ಮ ಸಂಘದ ಕಾರ್ಯದರ್ಶಿಯಾದಂಥ ರವಿರಾಜ್ ಕಂಬಳಿ ಅವರೇ, ಹಾವೇರಿಂದ ಆಗಮಿಸಿದಂತ ಬೀರೇಶ್ ಅವರೇ, ದಾವಣಗೆರೆಯಿಂದ ಆಗಮಿಸಿದ ದೊಡ್ಡೇಶ್ ಅವರೇ, ಇಲ್ಲಿ ಪ್ರತಿ ಜಿಲ್ಲೆಯಿಂದನೂ ಬಂದರೆ ಉತ್ತರ ಕರ್ನಾಟಕದ ಎಲ್ಲ 13 ಜಿಲ್ಲೆಯಿಂದ ನಮಗೆ ಮೀಸಲಾತಿ ಅವಶ್ಯಕತೆ ಇದೆ, ನಮ್ಮ ಹೋರಾಟ ನಾವು ಮಾಡಬೇಕು ಅಂತ ನಮ್ಮಲ್ಲಿ ಜನ ಬಂದಾರೆ. ಈ ಭಾಗದವ್ರಿಗೆ ಎಷ್ಟು ಬೇಕೋ ಎಷ್ಟು ಬೇಡೋ ಬಹಳ ದುಃಖ ಆಗ್ತೈತಿ ನಮಗೆ. ಈ ಕಡೆದವ್ರು 1 ಎಕರೆ ಜಮೀನು ಇರೋದಿಲ್ಲ, ಪಾಪ ಉತ್ತರ ಕರ್ನಾಟಕ ಎಷ್ಟಿ ಬೇಕು ಅಂತಾರೆ. ಬಹಳ ನೋವು ಆಕೈತಿ. ನಾವೆಲ್ಲ 10 ಎಕರೆ, 20 ಎಕರೆ, 100 ಎಕರೆ, 50, 200 ಎಕರೆ ಜಮೀನ್ದಾರ ನಾವು. ಈ ಕಡೆ ಅರ್ಧ ಎಕರೆ ಇರೋದಿಲ್ಲ ಪಾಪ ಅಂತಾನೆ. ನಮಗ್ ಇಷ್ಟ ಮೈ ಉರಿತೈತಿ ಅಂದ್ರೆ ಇವ್ರ ಕಡೆಯಿಂದ ಪಾಪ ಅನಿಸ್ಕೋಬೇಕು ಅನಿಸ್ತೈತಿ ನಮಗ್. ಅಂದ್ರೆ ಈ ಭಾಗದಾಗ ಇನ್ನು ನಮ್ಮ MLAಗಳು ನಮ್ಮನ್ನ ಆ ರೀತಿ ಪಾಪ ಅನ್ನೋಂಗ್ ಮಾಡ್ಬಿಟ್ಟಾರ ತಂದು. ಏನ್ ಪರಮೇಶಿ? ಉಪಾಧ್ಯಕ್ಷರು ದಯವಿಟ್ಟು ತಾವು ಮುಂದೆ ಆಗಮಿಸ್ಬೇಕಂತ ಕೇಳ್ಕೊತೀನಿ.